ಆಕಾಶ.
ಶ್ರೀಮದ್ದೇವಿ ಭಾಗವತವು ಭಗವಾನ್ ವ್ಯಾಸ ಮಹರ್ಷಿಗಳು ಪರೀಕ್ಷಿತ್ ಮಹಾರಾಜನ ಮಗನಾದ ಜನಮೇಜಯರಾಯನಿಗೆ ಹೇಳಿದ್ದಾಗಿರುವುದು. ತನ್ನ ತಂದೆಯಾದ ಪರೀಕ್ಷಿತ್ ಮಹಾರಾಜನು ಶೃಂಗಿ ಎಂಬ ಋಷಿಕುಮಾರನ ಶಾಪದಿಂದ ತಕ್ಷಕನೆಂಬ ಸರ್ಪರಾಜನಿಂದ ಕಚ್ಚಲ್ಪಟ್ಟು ನಿಧನ ಹೊಂದಿದನು. ಆ ಕಾರಣಕ್ಕಾಗಿ ಮಗನಾದ ಜನಮೇಜಯನು ಉತ್ತಂಕನೆಂಬ ಮುನಿಪುಂಗವನ ಪೌರೋಹಿತ್ಯದಲ್ಲಿ ಸರ್ಪಮೇಧಯಾಗ ಮಾಡಿದನು. ಆದರೇನು, ಸಣ್ಣ ದೊಡ್ಡ ಸರ್ಪಗಳು ಅಗ್ನಿಯಲ್ಲಿ ಬಿದ್ದು ದಹನವಾಗತೊಡಗಿದವು. ಆದರೆ ತಕ್ಷಕನು ಮಾತ್ರ ಹೋಮಾಗ್ನಿಯಲ್ಲಿ ಬೀಳಲಿಲ್ಲ. ಅವನು ಇಂದ್ರನ ಮರೆ ಹೊಕ್ಕು ಅವನ ರಕ್ಷಣೆಯಲ್ಲಿದ್ದನು. ಆಗ ಪುರೋಹಿತನು ಇಂದ್ರಾಯ ತಕ್ಷಕಾಯ ಸ್ವಾಹ ಎಂಬ ಮಂತ್ರವನ್ನು ಪಠಿಸಿದನು. ಕೂಡಲೇ ಇಂದ್ರನು ಸಿಂಹಾಸನದಿಂದ ಚ್ಯುತನಾದನು. ಅವನ ಜೊತೆ ತಕ್ಷಕನು ಕೂಡ ಯಜ್ಞಕ್ಕೆ ಆಹುತಿಯಾಗಿ ಪತನವಾಗಲು ತೊಡಗಿದನು. ಕೂಡಲೇ ತಕ್ಷಕನು ಮಹಾತ್ಮನಾದ ಜರತ್ಕಾರುವ ಮುನಿ ಪುತ್ರನಾದ ಆಸ್ತಿಕನ ಬೆನ್ನು ಬಿದ್ದನು. ಆಸ್ತಿಕ ಋಷಿಯು ಉತ್ತಂಕನಿಗೂ ಜನಮೇಜಯ ರಾಜನಿಗೂ ಸರ್ಪಯಾಗವನ್ನು ನಿಲ್ಲಿಸಲು ವಿನಂತಿಸಿದನು. ದೇವಗುರು ಬೃಹಸ್ಪತಿಯು ಅಲ್ಲಿಗೆ ಬಂದು ಸರ್ಪಗಳ ನಾಶವನ್ನು ನಿಲ್ಲಿಸಬೇಕೆಂದು ತಿಳಿಸಿದನು. ಆಸ್ತಿಕ ಮುನಿಯು ಹಾಗೂ ಆಚಾರ್ಯ ಬೃಹಸ್ಪತಿಯ ಉಪದೇಶದಿಂದ ಸರ್ಪಯಾಗವು ಸಮಾಪ್ತಿಯಾಯಿತು. ಸರ್ಪಯಾಗದಿಂದ ಉದ್ವಿಗ್ನ ಮನಸ್ಕನಾದ ಜನಮೇಜಯ ರಾಜನಿಗೆ ಶಾಂತಿ ದೊರೆಯಬೇಕೆಂಬ ಉದ್ದೇಶದಿಂದ ವೈಶಂಪಾಯನ ಮುನಿಯು ಮಹಾಭಾರತದ ಕಥೆಯನ್ನು ಹೇಳತೊಡಗಿದನು. ಸಂಪೂರ್ಣ ಭಾರತದ ಶ್ರವಣದಿಂದಲೂ ಜನಮೇಜಯನಿಗೆ ಶಾಂತಿ ಲಭಿಸಲಿಲ್ಲ. ಆಗ ವ್ಯಾಸ ಮಹರ್ಷಿಯು ಹಸ್ತಿನಾವತಿ ಬಂದು ಶ್ರೀಮದ್ ದೇವಿ ಭಾಗವತದ ಶ್ರವಣದಿಂದ ಮಾತ್ರ ಶಾಂತಿಯು ದೊರೆಯುವುದು ಎಂದು ಹೇಳಿದನು. ತರುವಾಯ ವ್ಯಾಸ ಮುನಿಯು ಮಹಾಮಾಯ ಸ್ವರೂಪಿಣಿಯಾದ ಜಗದಂಬೆಯ ದೇವಸ್ಥಾನವನ್ನು ನಿರ್ಮಿಸಲು ಜನಮೇಜಯ ರಾಜನಿಗೆ ಹೇಳಿದನು. ಶ್ರೀ ಭವಾನಿಯ ಮಂದಿರವು ಪೂರ್ತಿಯಾದ ಕೂಡಲೇ ಅಲ್ಲಿ ನವರಾತ್ರಿ ಉತ್ಸವ ಭಾರೀ ವಿಜೃಂಭಣೆಯಿಂದ ಪ್ರಾರಂಭವಾಯಿತು. ತದನಂತರದಲ್ಲಿ ವ್ಯಾಸಮುನಿಯು ನಿತ್ಯವೂ ದೇವಿ ಭಾಗವತ ಪುರಾಣವನ್ನು ಜನಮೇಜಯ ರಾಜನಿಗೆ ಹೇಳತೊಡಗಿದನು. ಭಾಗವತ ಪುರಾಣವು ಮುಗಿದ ಕೂಡಲೇ ನವರಾತ್ರಿ ಉತ್ಸವವು ಪೂರ್ತಿಯಾಯಿತು. ಪುರಾಣ ಶ್ರವಣದಿಂದ ಜನಮೇಜಯ ರಾಜನು ಆದಿಶಕ್ತಿಯ ಅನುಗ್ರಹ ಹೊಂದಿದನು. ಅವನ ಸರ್ಪಮೇಧಯಾಗದಿಂದ ಪ್ರಾಪ್ತಿಯಾದ ಸರ್ಪದೋಷಗಳೆಲ್ಲ ಪರಿಹಾರವಾಗಿ ಅವನು ಪೂರ್ಣ ಶಾಂತಿಯನ್ನು ಪಡೆದನು. ವ್ಯಾಸ ಮಹರ್ಷಿಗಳು ಹೇಳುತ್ತಾರೆ, ಜನಮೇಜಯ ರಾಜ, ಮನುಷ್ಯನಿಗೆ ಕಾಮ, ಕ್ರೋಧ, ಲೋಭ, ಮೋಹ, ಮದಗಳು ಪ್ರಬಲವಾದ ಆಂತರ್ಯ ಶತ್ರುಗಳು. ಅವು ದೇವತೆಗಳನ್ನು ಋಷಿಮುನಿಗಳನ್ನು ಬಿಟ್ಟಿಲ್ಲ. ನಾರದ ಮಹರ್ಷಿಯ ಇನ್ನೊಂದು ಕಥೆಯನ್ನು ಹೇಳುತ್ತೇನೆ ಕೇಳು. ಒಮ್ಮೆ ನಾರದ ಮುನಿಯು ಸ್ತ್ರೀಯಾಗಿ ಮಾಯಾಮಯ ಸಂಸಾರದಲ್ಲಿ ತೊಡಗಿದ್ದುಂಟು. ರಾಜ, ಜಗನ್ಮಾತೆ ಮೋಹದ ಪ್ರಭಾವವು ಘನತರದ್ದಾಗಿರುವುದು. ಅದನ್ನು ಜಯಿಸುವುದು ದುಸ್ತರವೇ ಸೈ.
ಮಹಾರಾಜ, ಮಾಯಾಮೋಹಗಳ ಗೂಢ ರಹಸ್ಯವು ಎಂಥೆಂಥ ಯೋಗಿ ಮುನಿ ಜನಗಳಿಂದಲೂ ತಿಳಿಯಲು ಸಾಧ್ಯವಾಗಿಲ್ಲ. ಸೃಷ್ಟಿಸ್ಥಿತಿಯೊಳಗಿನ ಎಲ್ಲ ಪ್ರಾಣಿಗಳು ನಾವುಗಳೂ ಸೇರಿ ಮಾಯೆಯ ಅಧೀನರಾಗಿರುವೆವು. ಅಜೇಯವಾದ ಮಾಯೆಯನ್ನು ಜಯಿಸಿರುವೆನೆಂದು ಹೇಳುವುದು ಸಾಹಸದ ಮಾತೇ ಸರಿ. ಒಮ್ಮೆ ನಾರದನು ಶ್ರೀ ವಿಷ್ಣುವಿನ ಸಂದರ್ಶನಕ್ಕಾಗಿ ಸ್ವರ್ಗದಿಂದ ಶ್ವೇತದ್ವೀಪಕ್ಕೆ ಹೊರಟನು. ವಿಷ್ಣುವು ಮನೋಹರಳಾದ ತನ್ನ ಮಡದಿ ಲಕ್ಷ್ಮೀದೇವಿಯೊಡನೆ ವಿನೋದದಿಂದ ಕ್ರೀಡಾಸಕ್ತನಾಗಿದ್ದನು. ನಾರದನು ಸಂಗೀತ ಗಾಯನದಿಂದ ಶ್ರೀಮನ್ನಾರಾಯಣನ ಸ್ತೋತ್ರ ಮಾಡುತ್ತಾ ಅಲ್ಲಿಗೆ ಬಂದನು. ಅವನು ಬಂದೊಡನೆಯೇ ಭಗವತಿ ಲಕ್ಷ್ಮಿಯು ತನ್ನ ಆಸನದಿಂದೆದ್ದು ಭವನದ ಒಳ ನಡೆದಳು. ತಾನು ಬಂದುದಕ್ಕಾಗಿ ಶ್ರೀದೇವಿಯು ಅಂತರ್ಗಮನಳಾದುದನ್ನು ಕಂಡು ನಾರದನು ಹೇಳಿದನು, ಭಗವನ್, ನಾನು ಬಂದೊಡನೆಯೇ ದೇವಿಯು ಭವನದ ಒಳಗೆ ಹೋದಳಲ್ಲ, ಇದಕ್ಕೇನು ಕಾರಣ? ನಾನೇನು ಕ್ಷುದ್ರಭಾವದವನೇನೂ ಅಲ್ಲವಲ್ಲ, ಧೂರ್ತನೂ ಅಲ್ಲ. ನಾನೊಬ್ಬ ತಪಸ್ವಿ ಇರುವೆನು, ಇಂದ್ರಿಯ ನಿಗ್ರಹವನ್ನು ಸಾಧಿಸಿದ ಯೋಗಿ ಇರುವೆನು, ಮಾಯಾಮೋಹಗಳ ಪಾಶಕ್ಕೆ ಸಿಕ್ಕಿ ಹಾಕಿಕೊಳ್ಳುವಂಥವನಲ್ಲ ಎಂದನು. ನಾರದನ ಸ್ವಾಭಿಮಾನದಿಂದ ಹೀಗೆ ಹೇಳಿದ ಕೂಡಲೇ ಶ್ರೀ ವಿಷ್ಣುವು ಮುಗುಳು ನಗುತ್ತಾ ಮಧುರವಾಣಿಯಿಂದ, ನಾರದ, ನೀನಾಡುವ ಮಾತು ವಸ್ತುಸ್ಥಿತಿಗೆ ವಿರುದ್ಧವಾಗಿದೆ. ಪತಿಯ ಹೊರತು ಬೇರೆ ಪುರುಷರು ಸಮಕ್ಷಮ ಪ್ರೇಮ ವ್ಯವಹಾರ ಮಾಡಲಾಗದು. ಹಾಗೆ ಮಾಡುತ್ತಿರುವುದನ್ನು ನೋಡಲೂಬಾರದು. ಮುನಿವರ, ಮಾಯಾಮೋಹಗಳನ್ನು ಜಯಿಸಿರುವೆನೆಂದು ಇದೀಗ ನೀನು ಹೇಳಿದೆ. ಇಂತಹ ಮಾತುಗಳನ್ನು ಯಾರ ಮುಂದೆಯೂ ಆಡಬಾರದು. ಸನಕಾದಿಗಳಂಥ ಯೋಗಿಗಳು ಕೂಡ ಮಾಯಾಮೋಹಗಳ ಮೇಲೆ ವಿಜಯ ಸಾಧಿಸಲು ಅಸಫಲರಾಗಿರುವರು. ಹೀಗಿರಲು ನೀನಾಗಲಿ, ಉಳಿದ ದೇವತೆಗಳಾಗಲಿ, ಮನುಷ್ಯರಾಗಲಿ, ಪಶುಗಳಾಗಲಿ, ಶರೀರ ಧಾರಣೆ ಮಾಡಿದ ಯಾವ ಪ್ರಾಣಿಗಳೇ ಆಗಲಿ ಮಾಯಾಮೋಹಗಳನ್ನು ಗೆಲ್ಲುವುದು ಅಸಾಧ್ಯ. ಕಾಮವಾದರೂ ಮಾಯೆಯ ಒಂದು ಸ್ವರೂಪ, ಅದಕ್ಕೆ ಬೇರೆ ಆಕೃತಿ ಇಲ್ಲ. ಅದು ಮರೆಯಾಗಿದ್ದುಕೊಂಡು ಎಲ್ಲ ಪ್ರಾಣಿಗಳನ್ನು ತನ್ನ ವಶದಲ್ಲಿ ತೆಗೆದುಕೊಳ್ಳುವುದು. ಒಮ್ಮೊಮ್ಮೆ ಧರ್ಮಜ್ಞ ಪುರುಷನ ಚಿತ್ತವನ್ನು ಸಹ ಕ್ಷೋಭೆಗೊಳಿಸುವುದು. ಇದು ಮಾಯಾಶಕ್ತಿಯ ಒಂದು ಚೇಷ್ಟೆಯು ಎಂದನು. ಇದನ್ನು ಕೇಳಿ ನಾರದನು ಸಂದೇಹಗ್ರಸ್ತನಾದನು. ಆಗ ಅವನು, ರಮಾಪತಿಯೇ, ಮಾಯೆಯ ಸ್ವರೂಪ ಹೇಗಿರುವುದು, ಅದರ ಆಕೃತಿ ಹೇಗೆ ಇರುವುದು, ಅದರ ಶಕ್ತಿ ಎಷ್ಟು, ಅದರ ಇರವು ಎಲ್ಲಿ, ಈ ಎಲ್ಲ ಸಂಗತಿಯನ್ನು ತಿಳಿಯಬೇಕೆಂಬ ಉತ್ಕಟೇಚ್ಛೆಯು ನನ್ನಲ್ಲಿ ಉಂಟಾಗಿದೆ ಸ್ವಾಮಿ. ದಯವಿಟ್ಟು ಈ ವಿಷಯವನ್ನು ನನಗೆ ತಿಳಿಸಬೇಕು ಪ್ರಭು ಎಂದು ಕೇಳಿದನು. ನಾರಾಯಣನು ಹೇಳಿದನು, ನಾರದ, ಜಗತ್ತನ್ನು ಧಾರಣ ಮಾಡುವ ಶಕ್ತಿಯುಳ್ಳ ಮಾಯೆಯು ತ್ರಿಗುಣಾತ್ಮಗಳು, ಸರ್ವಜ್ಞವು, ಅಜೇಯವು, ಅನಂತರೂಪವೂ ಆಗಿರುವುದು. ಅದು ಸಂಪೂರ್ಣ ಜಗತ್ತನ್ನು ಆವರಿಸಿರುವುದು. ಅವಳ ಮಾಯೆಯ ಹಾಗೂ ಮೋಹ ಸ್ವರೂಪವನ್ನು ತಿಳಿದುಕೊಳ್ಳಬೇಕಾದರೆ ಇದೋ ನನ್ನ ಗರುಡನ ಮೇಲೇರು, ಮಾಯೆಯ ದರ್ಶನ ಮಾಡಿಸುವೆನು. ಆದರೆ ಅದನ್ನು ನೋಡಿದ ಬಳಿಕ ವಿಷಾದಕ್ಕೆ ಎಡೆಗೊಡಬೇಡ.
ಎಂದನು. ಭಗವಂತನು ಗರುಡನನ್ನು ಸ್ಮರಿಸಿದನು. ಗರುಡಾಗಮನವಾಯಿತು. ಇಬ್ಬರು ಗರುಡಾರೂಢರಾಗಿ ಆಕಾಶಕ್ಕೇರಿದರು. ಅನೇಕ ಗಿರಿಕಂಧರಗಳನ್ನು, ನದಿಗಳನ್ನು, ಋಷಿಮುನಿಗಳ ಆಶ್ರಮಗಳನ್ನು ದಾಟಿ ಕನ್ಯಾಕುಬ್ಜದ ಹತ್ತಿರ ಬಂದರು. ಅಲ್ಲೊಂದು ಮನೋಹರ ಸರೋವರವಿತ್ತು. ಅದರಲ್ಲಿ ಕಮಲಗಳು ಅರಳಿ ಅದರ ಸುಗಂಧ ಸೂಸುತ್ತಿದ್ದವು. ಹಂಸ, ಸಾರಸ, ಚಕ್ರವಾಕಗಳು ಆ ಪುಷ್ಕರಣಿಯಲ್ಲಿ ಹಾರಾಡುತ್ತಿದ್ದವು. ಅಲ್ಲಿ ಇಬ್ಬರು ತುಸು ವಿಶ್ರಾಂತಿ ಮಾಡಿದರು. ಆಗ ವಿಷ್ಣುವು ನಾರದನಿಗೆ ಈ ಸುಂದರ ಪುಷ್ಕರಣಿಯಲ್ಲಿ ಸ್ನಾನ ಮಾಡಲು ಹೇಳಿದನು. ಅವನ ಕೈಯಲ್ಲಿ ಇದ್ದ ವೀಣೆ, ಮೃಗಚರ್ಮಗಳನ್ನು ತೆಗೆದುಕೊಂಡನು. ನಾರದನು ಸ್ನಾನ ಮಾಡಿ ಆಚಮನ ಮಾಡಿದನು. ತರುವಾಯ ಮತ್ತೊಮ್ಮೆ ಮುಳುಗಿ ಎದ್ದನು. ಕೂಡಲೇ ಅವನ ಪುರುಷ ರೂಪವು ನಷ್ಟವಾಗಿ ಅವನು ಸುಂದರ ಯುವತಿಯಾದಳು. ಶ್ರೀ ವಿಷ್ಣುವು ಅವನ ವೀಣೆ ಮತ್ತು ಮೃಗಚರ್ಮದೊಂದಿಗೆ ಗರುಡಾರೂಢನಾಗಿ ವೈಕುಂಠಕ್ಕೆ ತೆರಳಿದನು. ನಾರದನಿಗೆ ಈಗ ಹಿಂದಿನ ಜೀವನವೆಲ್ಲ ಮರೆತು ಹೋಯಿತು. ವಿಷ್ಣುವನ್ನು ಮರೆತನು. ತಾನು ಯಾರು, ಯಾವ ಉದ್ದೇಶದಿಂದ ಇಲ್ಲಿಗೆ ಬಂದೆನು ಎಂಬ ಎಲ್ಲ ವಿಚಾರಗಳ ಬಗ್ಗೆ ವಿಸ್ಮೃತಿಯಾಯಿತು. ಅಷ್ಟರಲ್ಲಿ ರಾಜ ತಾಲಧ್ವಜನು ಆ ಸ್ತ್ರೀಯನ್ನು ಕಂಡನು. ನಯನ ಮನೋಹರಳಾದ ನಾರದಿಯನ್ನು ಕಂಡು ಈ ತರುಣ ರಾಜನು ಬೆರಗಾದನು. ಅವನು ರಥದಿಂದ ಇಳಿದು ನಾರದಿಯ ಬಳಿ ಸಾರಿ, ಹೇ ಕಲ್ಯಾಣಿ, ನೀನು ದೇವತಾ ಸ್ತ್ರೀಯಂತೆ ಶೋಭಿಸುವೆ. ನಿನ್ನ ತಂದೆ ತಾಯಿಗಳು ಯಾರು? ರೂಪ ಯೌವನ ಸಂಪನ್ನಳಾದ ನೀನು ಒಬ್ಬಳೇ ಇಲ್ಲಿಗೇಕೆ ಬಂದಿರುವೆ? ನೀನು ಇನ್ನೂ ನವವಧುವಿನಂತೆ ತೋರುವೆ. ನಾನು ಕನ್ಯಾಕುಬ್ಜದ ರಾಜನಾದ ತಾಲಧ್ವಜನು. ನಾನಿನ್ನೂ ಅವಿವಾಹಿತನು. ಕಾಮನನ್ನ ಮೋಹಗೊಳಿಸುವ ನಿನ್ನ ರೂಪ ಲಾವಣ್ಯಕ್ಕೆ ಮನಸೋತೆ ಪ್ರಿಯೆ. ನೀನು ಯಾರೆಂಬುದನ್ನು ತಿಳಿಸಿದರೆ ನಿನ್ನ ಪಾಣಿಗ್ರಹಣ ಮಾಡಲು ನನಗೆ ಅವಕಾಶ ದೊರೆಯುವುದು ಎಂದನು. ನಾರದಿಯವನ ಮಾತನ್ನು ಕೇಳಿ, ಮಹಾರಾಜ, ನನ್ನ ತಂದೆ ತಾಯಿಗಳು ಯಾರೆಂಬುದನ್ನು ನಾನು ಅರಿಯೇನು. ಒಮ್ಮಿಂದೊಮ್ಮೆ ಈ ಸರೋವರದ ತೀರದಲ್ಲಿ ಹೇಗೆ ಬಂದೆನೆಂಬುದು ನನಗೆ ತಿಳಿಯದು. ನೀನಾದರೂ ಧರ್ಮಜ್ಞನಿರುವಂತೆ ತೋರುತ್ತದೆ. ನಾನಂತೂ ನಿರಾಶ್ರಿತಳು, ನಿನ್ನ ಅಧೀನಳಾಗಿರುವೇನು. ನನಗೆ ಮಾತಾಪಿತೃಗಳು ಬಂಧು ಬಾಂಧವರು ಯಾರೂ ಇಲ್ಲ. ನೀನೇ ನನಗೆ ದಿಕ್ಕು, ಆಶ್ರಯ ಮತ್ತು ರಕ್ಷಕನೂ ಆಗು ಎಂದಳು. ಕೂಡಲೇ ಪರಮ ಸಂತೋಷದಿಂದ ತಾಲಧ್ವಜನು ಸೇವಕರಿಂದ ಒಂದು ಸುಂದರವಾದ ಪಲ್ಲಕ್ಕಿಯನ್ನು ತರಿಸಿದನು. ಅದರಲ್ಲಿ ನಾರದಿಯನ್ನು ಕುಳ್ಳಿರಿಸಿಕೊಂಡು ಸೇವಕರು ಅರಮನೆಗೆ ಹೊರಟರು. ನಾರದಿಯು ಅರಮನೆಗೆ ಬಂದಳು. ಅವಳಿಗೆ ರಾಜನ ವೈಭವವನ್ನು ಕಂಡು ಸಂತೋಷವಾಯಿತು. ತಾಲಧ್ವಜನು ಅಗ್ನಿಸಾಕ್ಷಿಯಾಗಿ ನಾರದಿಯ ಪಾಣಿಗ್ರಹಣ ಮಾಡಿಕೊಂಡನು. ರಾಜನ ವಿವಾಹ ಕಾಲದಲ್ಲಿ ನಾರದಿಗೆ ಸೌಭಾಗ್ಯ ಸುಂದರಿ ಎಂದು ನಾಮಕರಣ ಮಾಡಿದನು. ಸೌಭಾಗ್ಯ ಸುಂದರಿಯು ಈಗ ಪಟ್ಟದ ರಾಣಿಯಾಗಿ ವೈಭವದಿಂದ ಮೆರೆಯತೊಡಗಿದಳು. ಯೌವನ ಭರಿತನಾದ ರಾಜನು ತನ್ನ ರೂಪವತಿ ಭಾರ್ಯೆಯೊಡನೆ ವಿಲಾಸದಲ್ಲಿ ಕಳೆಯತೊಡಗಿದನು. ಸೌಭಾಗ್ಯ ಸುಂದರಿಗೆ ಹಿಂದಿನ ಸಂಸ್ಕಾರವೇನೂ ಇರಲಿಲ್ಲ. ವಿರಕ್ತಿ, ಶಮೆ, ದಮೆ, ಜ್ಞಾನ ವಿಜ್ಞಾನಗಳ ಪರಿವೆಯೇ ಇರಲಿಲ್ಲ. ಹತ್ತು ತಿಂಗಳಲ್ಲಿ ಅವಳು ಪುತ್ರರತ್ನವನ್ನು ಪ್ರಸವಿಸಿದಳು. ಆಗ ರಾಜ ರಾಣಿಯರಿಗಾದ ಆನಂದವನ್ನು ಹೇಳಲು ಅಸಾಧ್ಯ. ರಾಜಧಾನಿಯಲ್ಲಿ ಹೆಚ್ಚೇಕೆ ಇಡೀ ರಾಜ್ಯದಲ್ಲಿ ಪುತ್ರೋತ್ಸವ ಸಮಾರಂಭ ಅದ್ಧೂರಿಯಾಗಿ ನಡೆಯಿತು.
ಮಗುವಿಗೆ ವೀರವರ್ಮ ಎಂಬ ನಾಮಕರಣವೂ ಆಯಿತು. ಮತ್ತೊಂದು ವರ್ಷದಲ್ಲಿ ಸೌಭಾಗ್ಯ ಸುಂದರಿಯು ಮತ್ತೊಬ್ಬ ಪುತ್ರನನ್ನು ಹಡೆದಳು. ಅವನಿಗೆ ಸುಧನ್ವ ಎಂದು ಹೆಸರಿಡಲಾಯಿತು. ಈ ಪ್ರಕಾರವಾಗಿ ಹನ್ನೆರಡು ವರ್ಷಗಳಲ್ಲಿ ಅವಳು ಹನ್ನೆರಡು ಜನ ರಾಜಪುತ್ರರಿಗೆ ತಾಯಿಯಾದಳು. ಮುಂದೆ ಅವಳಿಗೆ ಎಂಟು ಜನ ಪುತ್ರಿಯರು ಜನಿಸಿದರು. ಕಾಲಕ್ರಮದಲ್ಲಿ ರಾಜಕುಮಾರರ ವಿವಾಹಾದಿಗಳು ನಡೆದವು. ಪುತ್ರಿಯರು ವಿವಾಹಿತರಾದರು. ಗಂಡು ಮಕ್ಕಳಿಗೂ ಸಂತಾನವಾಯಿತು. ಮಕ್ಕಳು, ಸೊಸೆಯಂದಿರು, ಮೊಮ್ಮಕ್ಕಳು ಸೇರಿ ಮನೆ ತುಂಬ ಮಕ್ಕಳಿಂದ ತುಂಬಿ ಹೋಯಿತು. ಸೌಭಾಗ್ಯ ಸುಂದರಿಗೆ ತನ್ನ ಬಾಳು ಅತ್ಯಂತ ಧನ್ಯವಾಯಿತು ಎಂದು ಭಾವಿಸಿದಳು. ಕೆಲ ಕಾಲದಲ್ಲಿ ತಾಲಧ್ವಜನ ಬಲಾಢ್ಯ ವೈರಿಯೊಬ್ಬನು ಕನ್ಯಾಕುಬ್ಜದ ಮೇಲೆ ದಂಡೆತ್ತಿ ಬಂದನು. ಘನಘೋರ ಸಂಗ್ರಾಮ ನಡೆಯಿತು. ಸೌಭಾಗ್ಯ ಸುಂದರಿ ಎಲ್ಲ ಮಕ್ಕಳು ರಣಭೂಮಿಯಲ್ಲಿ ಹತರಾಗಿ ಹೋದರು. ರಾಜ ರಾಣಿಯರು ಶೋಕ ಸಾಗರದಲ್ಲಿ ಮುಳುಗಿದರು. ಸೌಭಾಗ್ಯ ಸುಂದರಿಯು ಮೃತಪುತ್ರರ ಸೌಭಾಗ್ಯ ಸುಂದರಿಯು ಮೃತಪುತ್ರರ ಬಳಿಯಲ್ಲಿ ಕುಳಿತು ರೋದನ ಮಾಡತೊಡಗಿದಳು. ಆಗ ವಿಷ್ಣು ವೃದ್ಧ ಬ್ರಾಹ್ಮಣ ವೇಷದಿಂದ ಅವಳ ಬಳಿಗೆ ಬಂದು, ಕಲ್ಯಾಣಿ, ಪ್ರಲಾಪಿಸಬೇಡ. ಈ ಮಾಯಾ ಪ್ರಪಂಚದಲ್ಲಿ ಯಾರಿಗೆ ಯಾರ ಸಂಬಂಧವೂ ಇಲ್ಲ. ನೀನು ಶೋಕವನ್ನು ಬಿಟ್ಟು ಮೃತ ಪುತ್ರರಿಗೆ ತಿಲಾಂಜಲಿ ಕೊಡು. ಈಗಲೇ ಹೋಗಿ ಸರೋವರದಲ್ಲಿ ಸ್ನಾನ ಮಾಡಿ ಈ ಕಾರ್ಯವನ್ನು ತುರ್ತಾಗಿ ನೆರವೇರಿಸು ಎಂದು ಹೇಳಿದನು. ಬ್ರಾಹ್ಮಣನೇ ಸೌಭಾಗ್ಯ ಸುಂದರಿಯನ್ನು ಪುಂ ತೀರ್ಥಕ್ಕೆ ಕರೆದುಕೊಂಡು ಹೋಗಿ, ಸೌಭಾಗ್ಯ ಸುಂದರಿ, ನೀನು ಅನಂತ ಜನ್ಮಗಳಲ್ಲಿ ಅನಂತ ಪುತ್ರರನ್ನು ಪಡೆದಿರುವೆ. ಅವರಿಗಾಗಿ ನೀನು ಈಗ ಶೋಕಿಸುತ್ತಿಲ್ಲ. ಆದರೆ ಈ ಜನ್ಮದ ಪುತ್ರರಿಗಾಗಿ ಪ್ರಲಾಪಿಸುತ್ತಿರುವೆ. ಈ ಪ್ರಪಂಚವು ಮನಸ್ಸಿನ ಭ್ರಮೆಯಾಗಿದೆ. ಇಲ್ಲಿರುವ ಯಾವುದೂ ಸತ್ಯವಲ್ಲ. ಬೇಗನೆ ಸ್ನಾನ ಮಾಡಿ ಈ ಮಕ್ಕಳ ಹೆಸರಿನಿಂದ ಧರ್ಮೋದಕ ಕೊಡು ಎಂದನು. ಸೌಭಾಗ್ಯ ಸುಂದರಿಯು ತೀರ್ಥಸ್ನಾನ ಮಾಡಿದ ಕೂಡಲೇ ಅವಳ ನಾರದ ಮುನಿಯಾಗಿ ಬಿಟ್ಟಳು. ಬ್ರಾಹ್ಮಣನು ಶ್ರೀ ವಿಷ್ಣು ರೂಪ ತಾಳಿದನು. ತಾಲಧ್ವಜನಿಗೆ ವಿಸ್ಮಯವಾಯಿತು. ಮಕ್ಕಳೂ ಹೋದರು, ಇದೀಗ ಹೆಂಡತಿಯೂ ಹೋದಳು ಎಂದು ಅವನು ರೋಧಿಸತೊಡಗಿದನು. ಶ್ರೀ ವಿಷ್ಣುವು ಅವನಿಗೆ ಸಮಂಜಸವಾದ ರೀತಿಯಲ್ಲಿ ಸಮಾಧಾನ ಹೇಳಿದನು. ನಾರದನಿಗೆ ತನ್ನ ಅಹಂಕಾರದ ಬಗ್ಗೆ ನಾಚಿಕೆಯಾಯಿತು. ಇದೆಲ್ಲ ಮಹಾಮಾಯಿಯ ಮನರಂಜನಾತ್ಮಕ ಆಟವಾಗಿದೆ ಎಂದು ಶ್ರೀ ವಿಷ್ಣುವು ನಾರದನಿಗೆ ಬ್ರಹ್ಮಲೋಕಕ್ಕೆ ಹೋಗಲು ಅನುಮತಿ ಇತ್ತು ತಾನು ವೈಕುಂಠಕ್ಕೆ ಆಯ್ದಿದನು.
ಇದುವರೆಗೆ ನವರಾತ್ರಿ ವೈಭವ ಶರನ್ನವರಾತ್ರಿಯ ಪ್ರಯುಕ್ತ ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಿ ದಿವಾಣ ಕೇಶವ ಭಟ್.